ಏ ಅಲ್ಲದ್ರೆ ಪೃಥ್ವಿಯಣ್ಣ ಮುಂದೆ ಬರ್ರಿ, ಇಲ್ಲಿ ಬರ್ರಿ.
ಬೆಳ್ಳಿ ಪೌಚ್ ರೀ, ಬೆಳ್ಳಿ ಪೌಚ್. ಮುತ್ತಣ್ಣವ್ರ ಮುಂದೆ ಬರ್ಬೇಕು.
ಪೌಚ್ ಅಂದ್ರೆ ಏನ್ ಸರ?
ಪೌಚ್ ಇಲ್ಲಿ ಇರ್ತದ, ಪೌಚ್ ಹಾಕೋತಾರ.
ಬ್ರಾಸ್ಲೆಟ್ ರೀ ಸರ್.
ಇರ್ಲಿ, ಪೌಚ್ ಅಂತಾರ ಇವ್ರು.
ನಮ್ಮ ಪೌಚ್ ಅಂದ್ರೆ ಮತ್ತೆ ಬೇರೆ ಹಾಕೋರು. ಆ ಬೆಳ್ಳಿ ಬ್ರಾಸ್ಲೆಟ್ ನೋಡ್ರಿ ಅಣ್ಣ, ಕಮಿಟಿ ಸವಾಲ್. ಬ್ರಾಸ್ಲೆಟ್ ಪೌಚ್ ಪೌಚ್
ಪೌಚ್ ಬರ್ತೈತಿ. ಹಾ ರೀ.
ಸರ. ಚೈನು, ಬೆಳ್ಳಿ ಚೈನ್ ಇಪ್ಪತ್ತೈದು ಸಾವಿರದ ಒಂದು ರೂಪಾಯಿ ಪೃಥ್ವಿರಾಜಣ್ಣ ಪೂಜಾರ್ ಅವರು. ಪಾಂಡಶೆಟ್ಟಿ ಅವರು ಐದು ಸಾವಿರದ ಒಂದು ರೂಪಾಯಿ. ನಮ್ಮ ತೇಲಿ ಬ್ರದರ್ ಐದು ಸಾವಿರದ ಐದು ನೂರು ರೂಪಾಯಿ. ಅಣ್ಣ ಅವ್ರ ಹೆಸರು ಚಿನ್ಮಯಣ್ಣ ಉದುಪುಡಿ ಅವರು ಹತ್ತು ಸಾವಿರದ ಒಂದು ರೂಪಾಯಿ ಒಂದನೇ ಸಾರಿ. ಹದಿನೈದು ಸಾವಿರ ಒಂದು ರೂಪಾಯಿ ನಮ್ಮ ತೇಲಿ ಬ್ರದರ್ ಹದಿನೈದು ಸಾವಿರದ ಒಂದು ರೂಪಾಯಿ ಒಂದನೇ ಸಾರಿ. ಇಪ್ಪತ್ತು ಸಾವಿರದ ಒಂದು ಚಿನ್ಮಯಣ್ಣ ಉದುಪುಡಿ ಅವರು ಅಧ್ಯಕ್ಷರು. ಇಪ್ಪತ್ತೆರಡು ಸಾವಿರದ ಒಂದು ರೂಪಾಯಿ ನಮ್ಮ ತೇಲಿ ಬ್ರದರ್. ಇಪ್ಪತ್ತೈದು ಸಾವಿರದ ಒಂದು ರೂಪಾಯಿ ನಮ್ಮ ಅಧ್ಯಕ್ಷರು ಉದುಪುಡಿಯವರು. ಹ? ಏನು ಅಣ್ಣ ನಿನ್ನ ನಂಬರ್ ಹೇಳ ಅಣ್ಣ. ಇಪ್ಪತ್ತೇಳು ಸಾವಿರದ ಏಳುನೂರ ಎಪ್ಪತ್ತೇಳು ರೂಪಾಯಿ ನಮ್ಮ ತೇಲಿ ಬ್ರದರ್ಸ್. ಮೂವತ್ ಮೂವತ್ತ್ ಮೂರು ಸಾವಿರದ ಮುನ್ನೂರ ಮೂವತ್ತ್ ಮೂರು ಅಧ್ಯಕ್ಷರ. ನಾನ್ ನೋಡ್ರಿ, ಅವ್ರು ನೋಡ್ಬಿಡ್ರಿ. ಮೂವತ್ತ್ ಮೂರು ಸಾವಿರದ ಮುನ್ನೂರ ಮೂವತ್ತ್ ಮೂರು ರೂಪಾಯಿ ನಮ್ಮ ಅಧ್ಯಕ್ಷರು ಉದುಪುಡಿ ಅವರು. ಫೈನಲ್ ಒಂದನೇ ಸಾರಿ. ಮೂವತ್ತ್ ಮೂರು ಸಾವಿರದ ಮುನ್ನೂರ ಮೂವತ್ತ್ ಮೂರು ರೂಪಾಯಿ ಎರಡನೇ ಸಾರಿ. ಮೂವತ್ತ್ ಮೂರು ಸಾವಿರದ ಮುನ್ನೂರ ಮೂವತ್ತ್ ಮೂರು ರೂಪಾಯಿ ಎರಡನೇ ಸಾರಿ. ಮೂವತ್ತ್ ಮೂರು ಸಾವಿರದ ಮುನ್ನೂರ ಮೂವತ್ತ್ ಮೂರು ರೂಪಾಯಿ ತಡ್ರಿ ಅಧ್ಯಕ್ಷರು, ಮತ್ತೆ ಯಾರು ಕೇಳೋರು ಇರ್ತಾರ? ನಿಮಗ ಬರ್ಲಿ ಅಂತೀರಿ ಏನ? ಮೂವತ್ತ್ ಮೂರು ಸಾವಿರದ ಮುನ್ನೂರ ಮೂವತ್ತ್ ಮೂರು ರೂಪಾಯಿ ಮೂರನೇ ಸಾರಿ ಬರ್ಲಿ ಜೋರ ಚಪ್ಪಾಳೆ ನಮ್ಮ ಅಧ್ಯಕ್ಷರಿಗೆ. ಹಾ ನೆಕ್ಸ್ಟ್. ಹಾ ಇದು ಇಂಪಾರ್ಟೆಂಟ್ ನೋಡ್ರಿ. ಎಷ್ಟೊತ್ತನ ಬೆಳ್ಳಿ ಬಂಗಾರ ಇವು ಯಾವ ಅಲ್ಲನ, ಇದು ಮೂಲ ವಸ್ತು. ಈಗ ಇಂಪಾರ್ಟೆಂಟ್ ವಸ್ತು ಅಂದ್ರೆ ಇದು, ಎಸ್ಪೆಷಲಿ ನಮ್ಮ ತಾಯಂದ್ರಿಗೆ. ಯಾಕಂದ್ರ ಮದುವೆ ಆಗೋದು ಒಂದು ಅಗ್ನಿ ಪರೀಕ್ಷೆ ಆದ್ರ ಆ ಭಗವಂತ ಮಕ್ಕಳನ್ನು ಕರು ಕರುಣಿಸುವುದು ಮತ್ತೊಂದು ದೊಡ್ಡ ಅಗ್ನಿ ಪರೀಕ್ಷೆ ಆಗಿರ್ತದೆ ಆ ದಂಪತಿಗಳಿಗೆ. ಅಂತ ಒಂದು ಸೌಭಾಗ್ಯವನ್ನ ನಮ್ಮ ಗಣೇಶ ಕರುಣಿಸ್ತಾನಂತ ಹೇಳ್ತಾ ಗಣೇಶನ ಒಂದು ಕುಂಚಿಗೆ, ಗಣೇಶನ ಒಂದು ಕುಂಚಿಗೆ ನಮ್ಮ ಕಮಿಟಿ ಸವಾಲು ಹೇಳ, ನಾ ಹೇಳ್ದಟ್ಟ. ಹತ್ತು ಸಾವಿರದ ಒಂದು ರೂಪಾಯಿ ಕುಂಚಿಗಿ. ನಾಳೆ ಗೊತ್ತಾಗತ್ತನ, ಅಪ್ಪ ಆಗಿಂದ ಗೊತ್ತಾಗತ್ತ.
ಸವಾಲ್ ಕೇಳ. ಏ ಆ ಬಾಜುವ್ರನ್ನ ಗೆಳತಿ ಲಗ್ನ ಏನು ಕುಂಚಿಗೆ ಕಟ್ಟಿ ಅಂತ ಸವಾಲ್ ಕೇಳ. ಹಾ, ಏ ಏ ಅವ್ರದ್ದು ಹೇಳ್ರಿ, ಬಂದ್ ಹೇಳ್ರಿ.
ಮನೋಜ್ ಪಾಟೀಲ್
ಯಾರ್ರಿ? ಜಾಲಿಕಟ್ಟಿ ಹುಲಿ ಹದಿನೈದು ಸಾವಿರದ ಒಂದ್ ರೂಪಾಯಿ.
ಜಾಲಿಕಟ್ಟಿ.
ಯಾರ್ರಿ? ಮನೋಜ್ ಬ್ರೋ ಪಾಟೀಲ್ ಅವ್ರ. ವಾ, ಇವತ್ತು ಬಿಡಬೇಡ ನಾನು, ಯಾಕಂದ್ರ ನಾ ಇವತ್ತು ವೈನಿ ಕೂಡ ಮಾತಾಡಿನಿ, ಕುಂಚಿಗೆ ತಗೊಂಡೋದನಿ. ಹದಿನೈದು ಸಾವಿರದ ಒಂದ್ ರೂಪಾಯಿ ಒಂದೇ ಸಾರಿ. ಅಣ್ಣ ನಾನು ಹೇಳವನ ನೀವು ಕೇಳ ಅಣ್ಣ, ನೀನ್ ತರಿಲ್ಲ ಸರ್, ನೀ ಅಣ್ಣ ಅವನ ಅವನ ಹೆಸರು ಏನ್ ಹೇಳ್ರಿ ಅಣ್ಣಂದು? ಲಾಲ್ ಸಾಬ್ ಬಾಯ್ ಅವರು ಇಪ್ಪತ್ತು ಸಾವಿರದ ಒಂದ್ ರೂಪಾಯಿ ಒಂದನೇ ಸಾರಿ. ಇದ್ರಾಗಿಲ್ಲ ಅದ್ರಾಗಿಲ್ಲ, ಎಲ್ಲರೂ ಲೋಕಾಪುರದವ್ರು, ಎಲ್ಲರೂ ಒಂದ. ನಾವು ನಾ ಇವತ್ತು ಬ್ಯಾರೆ ಊರಾಗಿದ್ದ ಬಂದೇನಂದ್ರೆ ಇವತ್ತು ಲೋಕಾಪುರ ಮಗ ಇದ್ದಂಗ ನಾ. ಎಸ್ಪೆಷಲಿ ನಮ್ಮ ಮುತ್ತ, ನಮ್ಮ ಕಾಕ. ಅವ ನಾಳೆಗೆ ಮುತ್ತನ್ ಪರ್ಸನಲಿ ಫೋನ್ ಹಚ್ತಾನ ನನಗೆ, ಫೋನ ಎತ್ತದಲ್ಲ. ಇಪ್ಪತ್ತು ಸಾವಿರದ ಒಂದ್ ರೂಪಾಯಿ, ಇಪ್ಪತ್ತು ಸಾವಿರದ ಒಂದ್ ರೂಪಾಯಿ ಒಂದನೇ ಸಾರಿ. ಗೌಡ್ರಿಗೆ ಹಾಕ್ರಿ, ಮನೋಜ್ ಗೌಡ್ರಿಗೆ ಕೇಳ್ರಿ. ಏ ಬೈ ಸಿಂಹಾದ್ರಿ ಸಿಂಹ, ಇಪ್ಪತ್ತೊಂದು ಸಾವಿರದ ಒಂದ್ ರೂಪಾಯಿ ನಮ್ಮ ಮನೋಜ್ ಬ್ರೋ ಅವರು. ಬರ್ಲಿ ಜೋರ ಚಪ್ಪಾಳೆ. ಇಪ್ಪತ್ತೊಂದು ಸಾವಿರದ ಒಂದ್ ರೂಪಾಯಿ ಒಂದನೇ ಸಾರಿ, ಇಪ್ಪತ್ತೊಂದು ಸಾವಿರದ ಒಂದ್ ರೂಪಾಯಿ ಎರಡನೇ ಸಾರಿ, ಇಪ್ಪತ್ತೊಂದು ಸಾವಿರದ ಒಂದ್ ರೂಪಾಯಿ ಮೂರನೇ ಸಾರಿ. ಮನೋಜ್ ಗೌಡ್ರು ನೆಕ್ಸ್ಟ್ ಹೇಳ್ರಿ ಅಣ್ಣ.
ಮುತ್ತಿನಾರ್ ಮುತ್ತಿನಾರ್ ಮುತ್ತಿನಾರ್
ಮುತ್ತಿನ ಹಾರ. ಏ ಜಗಳ ಮಾಡ್ಬೇಡ್ರಿ, ಸವಾಲ್ ಕೇಳ್ರಿ. ನಮ್ಮ ಕಾಕ ನೋಡಿ ಎಷ್ಟು ಸೈಲೆಂಟ್ ಕೂತಾನ.
ಹತ್ತು ಸಾವಿರದ ಒಂದು ದೀಪಕ್ ಓಸ್ವಾಲ್
ಆ ಉಪಾಧ್ಯಕ್ಷರು, ಅಧ್ಯಕ್ಷ ಉಪಾಧ್ಯಕ್ಷ.
ಉಪಾಧ್ಯಕ್ಷರು. ಹಾ, ಅವ್ರದ ಇವತ್ತು ಬರ್ತಡೇ ಆಗೈತ್ರಿ.
ಹಾ ಅಣ್ಣ, ವಿಶ್ ಹ್ಯಾಪಿ ಬರ್ಡೇ ಬ್ರೋ.
ಹಾ,
ಅದ್ರ ಜೊತೆಗೆ ಮುತ್ತಿನ ಹಾರ ನಿನ್ನ ಮನೆಗೆ ಬರ್ಲಿ ಅವತ್ತು.
ಹೋದ್ ಸಲ ತಗೊಂಡ್ರಿ ಅವ್ರು.
ಈ ವರ್ಷನೂ ಹೋಗಲ್ರಿ ಸರ್, ಮುತ್ತಿಗೆ ಏನು ಕಮ್ಮಿ ಆಗ್ಯಾವ?
ಹಾ,
ಹಾ ನೋಡು, ಹೋ ಸರ ಮುತ್ತಿನ ಹಾರ ತಗೊಂಡಿಲ್ಲ ನಾ.
ಸೌರಭ್ ಘೋರ್ಪಡೆ ಹನ್ನೆರಡು ಸಾವಿರದ
ಕೇಳ್ರಿ, ಯಾರು ಕೇಳ್ತೀರಿ? ಹಾ
ಹನ್ನೊಂದು ಸಾವಿರದ ಒಂದೂರ ಹನ್ನೊಂದು ಏನ್ರಿ? ಹಾ, ಘೋರ್ಪಡೆ ಅವರು ಹನ್ನೊಂದು ಸಾವಿರದ ಹನ್ನೊಂದು ನೂರ ಹನ್ನೊಂದು, ಗ್ಯಾರ ಹಜಾರ್ ಏಕ್ ಸೌ ಗ್ಯಾರ
ನಮಗೂ ಬಂದವನ ಯಾರ ಮುಂದೆ ಹೇಳೋಣ? ನೀವು ನನ್ನ ಮುಂದೆ ಹೇಳ್ತೀರಿ, ನಾ ಕಮಿಟಿ ಕೇಳಿ ಕೇಳ್ತಾರ. ಮತ್ತೆ
ಏಕ್ ವಾರ್. ಇಲ್ಲಿ ಯಾರು ಸರ್? ಹನ್ನೊಂದು ಸಾವಿರದ ಹನ್ನೊಂದು ನೂರ ಹನ್ನೊಂದು ಯಾರ್ರಿ?
ಹನ್ನೊಂದ್ ಸಾವಿರದ ಹನ್ನೊಂದು ನೂರ ಹನ್ನೊಂದು ಎರಡನೇ ಸಾರಿ, ಹನ್ನೊಂದ್ ಸಾವಿರದ ಹನ್ನೊಂದು ನೂರ ಹನ್ನೊಂದು ಎರಡನೇ ಸಾರಿ, ಹನ್ನೊಂದ್ ಸಾವಿರದ ಹನ್ನೊಂದು ನೂರ ಹನ್ನೊಂದು ರೂಪಾಯಿ ಮೂರನೇ ಸಾರಿ.
ಆಗೈತ್ರಿ. ಎರಡನೇ ಸಾರಿ, ಎರಡನೇ ಸಾರಿ.
ಹಣ್ಣು ಹಂಪ್ಲ, ಹಣ್ಣು ಹಂಪ್ಲ ನೋಡ್ರಿ, ಕಮಿಟಿ ಸವಾಲ. ಅಣ್ಣ, ಅವ್ರು ಚೀಟಿ ಹಿಡ್ಕೋಕತ್ತಾರಲ್ಲ, ಅವ್ರ ಹೆಸರೇನ್ರಿ? ಡ್ಯಾನೇಶ್ ಬ್ರೋ ಅವರು. ವಾಲ್ಯ ಅಂದ್ರೆ ಕೇಳೋ ಮಂದಿ ಯಾರು ಇಲ್ಲ ಇಲ್ಲಿ. ಐದ್ ಸಾವಿರದ ಒಂದ್ ರೂಪಾಯಿ ಅವರು ನಿಜಗುಳಿ. ಐದ್ ಸಾವಿರದ ಒಂದ್ ರೂಪಾಯಿ ಒಂದೇ ಸಾರಿ ಹಣ್ಣು ಹಂಪ್ಲ. ಏ ಅಣ್ಣ ತಿನ್ನ, ಏ ಅವನ ಹಣ್ಣು ಹಂಪ್ಲ ತಿನ್ನೋದ್ರಿಂದ ಜಿಮ್ ಬಾಡಿ ಬಂದಂಗ ಬರ್ತ ತಿನ್ನ.
ಮಹಾಗಣಪತಿ ಯುವಕ ಮಂಡಳ ವತಿಯಿಂದ ಅದೊಂದು ದೊಡ್ಡ ಅವ್ರ ಮೇಲೆ ಕೊಡ್ಬೇಕಂತ ಭಾಳ ಆಸೆ ಐತಿ. ಇಲ್ಲಿ ಇಲ್ಲಿ
ಒಟ್ ಗುರುಗಳು ಎಸ್ಪೆಷಲಿ ಹಣ್ಣು ಹಂಪ್ಲನ ಕೊಡ್ರಿ ನಮ್ಮ ಅಣ್ಣಗ. ಹಾ, ಏ ಯಾಕ ಏ ನೀ ತೋಣವ ಬಲ್ ಮುಂದ್ ಬಾ ತಡ್ರಿ ತಾಯಿ, ಬರ್ಲಿ ಬಿಡಣ ಬರ್ಲಿ. ಧೈರ್ಯ ಮಾಡಿ ಮ್ಯಾಗ ಬಂದವನ್ ಹೇಳಿ ಕಳ್ಸ್ಬಿಡ್ರಿ. ನೀ ಲೇ ನಾ ಏನೋ ಹೇಳಕ್ ಬಂದನಂದ್ರ ಫೋಟೋ ಹತ್ತಿ ಅವಂಗ. Okay, thank you. ಐದ್ ಸಾವಿರದ ಒಂದ್ ರೂಪಾಯಿ ಒಂದನೇ ಸಾರಿ, ಐದ್ ಸಾವಿರದ ಒಂದ್ ರೂಪಾಯಿ ಎರಡನೇ ಸಾರಿ. ಅಣ್ಣ ಮತ್ತ ಮತ್ ನನ್ ಕೊಳಿಗೆ ಬಂದಿತ್ತ ಅಲ್ಲ, ನಾ ತೊಗೊಂಡ್ ಹೋಗಿದ್ದೆ, ಇನ್ನೂ ಎಂಟು ದಿನ ಮನೆಗೆ ಹೋಗಲ್ಲ, ಅವ್ನ್ ಕಾರ್ನ ಇಟ್ಕೊಂಡು ಅಡ್ಡಾಡೋದಾಗತ್ತೆ. ಓಕೆ, ಐದ್ ಸಾವಿರದ ಒಂದ್ ರೂಪಾಯಿ ಮೂರನೇ ಸಾರಿ. ಬರ್ಲಿ ಜೋರ ಚಪ್ಪಾಳೆ.
ಕೊನೆದೇನ್ರಿ ಅದು? ಕೊನೆದು ಕೊನೆದು
ಮುಗಿದ್ರಿ ಸರ್? ಮುಗಿದ್ರಿ? ಇನ್ನೊಂದ್ ನಮ್ದು ಅರ್ಧ ತಾಸು ಕೈ ಬಿಟ್ಬಿಡ್ರಿ ಸಾಕು.
ಪೆನ್ ಮತ್ತು ಬುಕ್ ರೀ. ಪೆನ್ ಐತ್ರಿ ಬಲಗೈ ಪೆನ್.
ಪೆನ್ನು ಬುಕ್ಕ ಐದು ನೂರ ಒಂದ್ ರೂಪಾಯಿ ಮ್ಯೂಸಿಕ್ ಮೈಲಾರಿ.
ಮ್ಯೂಸಿಕ್ ಮೈಲಾರಿ ಆಯ್ತು. ಯಾಕಂದ್ರೆ ಚೆಕ್ಕಿಗೆ ಸಹಿ ಮಾಡಕ್ ಪೆಕ್ ಪೆನ್ನ ಬೇಕ್ರಲ್ಲ, ಭಾಳ ಇಂಪಾರ್ಟೆಂಟ್ ವಿಚಾರ ಮಾಡ್ಕೊಂಡ್ ತಗೊಂಡಾರ ಅವ್ರು ಅದನ್ನ.
ಇಲ್ಲ ಸರ್, ನಮ್ಮ ಮನ್ಯಾಗ ಇಲ್ಲ ಸರ್, ನಮ್ಮ ಮನ್ಯಾಗ ಮರಿ ಸಾವ್ಕಾರ ಅದನ್ರಿ.
ಸರಿ ಐತ್ರಿ.
ಅವ ಈಗ ಚಲೋ ಮಾಡ್ಯಾನ್ರಿ, ಮುಂದೆ ಏನಾಯ್ತ ಏನ. ಐದು ನೂರ ಒಂದ್ ರೂಪಾಯಿ ಎರಡನೇ ಸಾರಿ ಮ್ಯೂಸಿಕ್ ಮೈಲಾರಿ ಅವರು. ಐದು ನೂರ ಒಂದ್ ರೂಪಾಯಿ. ಏ ನನ್ನ ಟಾರ್ಗೆಟ್ ನಾನಾ ಸವಾಲ್ ಮಾಡವ, ಮೈಕ್ ನನ್ನ ಕೈಯಾಗ ಐತಿ ಈಗ. ಐದು ನೂರ ಒಂದ್ ರೂಪಾಯಿ ಮೂರನೇ ಸಾರಿ ಪೆನ್ನು ಬುಕ್ಕ ಮ್ಯೂಸಿಕ್ ಮೈಲಾರಿ. ಇವತ್ತ ಕೊಡ್ತೀರ ನಾ ಕೊಡ್ತೀರಿ? ಹಾ, ನಾನು ಮತ್ ನಾ ಹೋಗವ್ ಕೊಟ್ಟು ಬಿಡ್ರಿ, ಚಲೋದ್ರಿ ಇನ್ನಾರು ಪೆನ್ ಕೊಡ್ರಿ. ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಈಗ ಮುಂದಿನದಾಗಿ ಮತ್ತೊಂದು ಸೊಗಸಾದ ಗೀತೆ ನಮ್ಮ ತಂಡದ ಖ್ಯಾತ ಗಾಯಕಿ ಪ್ರಿಯಾ ಗುಳಿದಗುಡ್ಡ ಅವರ ಕಂಠಸಿರಿಯಲ್ಲಿ ಅದ್ಭುತವಾದ ಗೀತೆ ತೆಗೆದುಕೊಂಡು ಬರೋಣ ವಿಶೇಷವಾಗಿ.
ಓಕೆ, ಇಲ್ಲಿ ತನಕ ಸವಾಲುಗಳಾಯ್ತು ಕಮಿಟಿಯ ಜೊತೆಯಾಗಿ. ಈಗ ಮ್ಯೂಸಿಕ್ ಮೈಲಾರಿ ಅವರು ನಮ್ಮ ಪ್ರಿಯ ಅವರು ಒಂದು ಸಾಂಗ್ ಅನ್ನ ತೆಗೆದುಕೊಂಡು ಬರ್ತಾರೆ. ಅದಕ್ಕಿಂತ ಮುಂಚಿತವಾಗಿ ಒಂದು ಡ್ಯಾನ್ಸ್, ನಮ್ಮ ತಂಡದ ಹೆಮ್ಮೆಯ ನೃತ್ಯಗಾರ್ತಿ ನಮ್ಮ ವರ್ಷ ಹೊಸಪೇಟೆಯವರ ಒಂದು ಸೊಗಸಾದಂತ ನೃತ್ಯವನ್ನು ತೆಗೆದುಕೊಂಡು ಬರ್ತಾ ಇದ್ವಿ. ನೋಡಿ, ಎಂಜಾಯ್ ಮಾಡಿ. ಇವತ್ತಿನ ವಿಡಿಯೋಗಳು.
ಹದಿನೇಳುನೂರ ಹದಿನಾರು ಸಾವಿರದ ಒಂದು ಆನೆಗುಂದಿ ಬಸಣ್ಣ. ಹದಿನೇಳು ಸಾವಿರ ನಮ್ಮ ಶಿವಣ್ಣ ತೇಲಿಯವರು.
ಶಾರುಖ್ ಅವ್ರು ಹತ್ತೊಂಬತ್ತು ಸಾವಿರ.
ಹೌದು ಅಲಿಯ. ಇಪ್ಪತ್ ಸಾವಿರ ಶಿವಣ್ಣ ತೇಲಿ.
ಇಪ್ಪತ್ತೊಂದು ಸಾವಿರ ಶಾರುಖ್.
ತಿಂಡಿಗೆ ಬಿದ್ದಿಂದ ಹಿಂಜಕ್ಕೂ ಮಾತಾ ಇಲ್ಲ, ಕನಕ ಬಿದ್ದಿನ ಸೈನಿಕರ ಲೆಕ್ಕ ಹಾಕುವಂಗಿಲ್ಲ ನಾ.
ಇಪ್ಪತ್ತೊಂದು ಸಾವಿರ ಶಾರುಖ್.
ಒಟ್ಟ ತಲೆ ಕೆಡಿಸ್ಬಿಡೋಣ, ಖರ್ಚು ಕಮ್ಮಿ ಮಾಡೋಣ. ನಿಂಗ್ ಕಂಬಿದ್ರೆ ನಾ ಗೌಡ್ರಿಗೆ ಹೇಳ್ತೀನಿ ಅಲ್ಲಿ.
ಅದು ಹೂ ಮಾರೋದು ಹುಡುಗರಿ ಶಾರುಖ್.
ಯಾರು ಸರ?
ಶಾರುಖ್ ಅಂತ ಹೇಳಿ.
ಬೆಂಕಿ ಅಣ್ಣ, ನಿನಗೆ ಭಗವಂತ ಕೈ ಹಿಡ್ದ ಹಿಡಿತಾನ ಮುಂದ್ಲ ವರ್ಷ ಅನ್ನೋದ್ಲೆ. ಬರ್ಲಿ ಒಂದ್ಸರಿ ಶಾರುಖ್ ಅವ್ರಿಗೆ ಜೋರ ಚಪ್ಪಾಳೆ. ನೋಡ್ರಿ, ಒಬ್ಬ ಕೂಲಿ ಮಾಡುವಂತ ಹೂ ಮಾರುವಂತ ಒಬ್ಬರು ಶಾರುಖ್ ಭಾಯ್ ಅವರು ಸವಾಲ್ ತೊಳತಾರ ಅಂದ್ರ ಮತ್ ನಾವು ನಾವ್ ಏನು ಅಣ್ಣ ಹೆಂಗ ಅಷ್ಟನ್ನ ನಾ ಸವಾಲ್ ಕೇಳ್ತಿದ್ದೆ, ಊರಿಂದ ಊರಿಗೆ ಸವಾಲ್ ಒಯ್ಬಾರ್ದತ್ತ ಹಿರಿಯರ್ ಹೇಳ್ತಾರ. ಹಾ, ನೀ ಬ್ಯಾಂಕ್ ಎರಡು ನೀನ ಇಟ್ಕೊಂಡವ
ಶಾರುಖ್ ಬಾ ತಮ್ಮ, ಮುಂದ್ ಬಾ.
ಮೂರು. ಶಾರುಖ್ ಅವ್ರು ಸರ, ಈಗ ನೀವು ಸವಾಲ್ ಮಾಡ್ರಿ ಸರ್.
ದಾದನಟ್ಟಿ ಅವರು ಇಪ್ಪತ್ತೆರಡು ಸಾವಿರ.
ಮುಗಿತಾ?
ದೋಸ್ತಿ ಸರ್ಕಾರ, ದೋಸ್ತಿ ಸರ್ಕಾರ ಇಪ್ಪತ್ತೆರಡು ಸಾವಿರ.
ಬೆಂಕಿ ಬರ್ರಿ ದೋಸ್ತಿ ಸರ್ಕಾರಕ್ಕೆ ಜೋರ ಚಪ್ಪಾಳೆ.
ಇಪ್ಪತ್ತೆರಡು ಸಾವಿರ ದೋಸ್ತಿ ಸರ್ಕಾರ.
ಇಪ್ಪತ್ತೆರಡು ಸಾವಿರ ಸರ ಸರ ಅಲ್ಲಿ ಅಲ್ಲಿ ಅಲ್ಲೊಂದು ನಮ್ ದೋಸ್ತಿ ಐತಲ್ರಿ. ಇಪ್ಪತ್ತೈದು ಸಾವಿರ ಹೆಸರು ಹೇಳ್ರಿ ಅಣ್ಣ. ಪೃಥ್ವಿರಾಜ ಮುತ್ ಐ ಸರ್ ಸರ್ ಮುತ್ತುರಾಜ್ ಪೂಜಾರ್ ಅವರು, ಸಾರಿ ಪೃಥ್ವಿರಾಜ್ ಪೂಜಾರ್ ಅವರು
ಪೃಥ್ವಿರಾಜ್ ಪೂಜಾರ್. ಪೃಥ್ವಿರಾಜ್ ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಸಾವಿರದ ಒಂದು ರೂಪಾಯಿ. ಬೆಂಕಿ ಬಬಲಾದೆ ನಾನು.
ಇಪ್ಪತ್ತೈದು ಸಾವಿರದ ಒಂದ್ನೂರು. ಹೋಗ್ಬೇಡ್ರಿ ಅಕ್ಕಾರ, ಕುಂಡ್ರಿ, ಇನ್ನು ಭಾಳ ಅದಾವ.
ಹೋಗ್ಬೇಡ್ರಿ ಅವ್ವ, ಬಂಗಾರ ಅರ್ಧ ತೊಲಿ ಬಂಗಾರ
ಕುಂಡ್ರಿ ಕುಂಡ್ರಿ
ಕಮಿಟಿಯಾರ ತಂದಿಟ್ಟಾರ, ಬಾಕ್ಸ್ ಮಾಡಿ ಮಾಡಿ ಮಸ್ತ್ ಪ್ಯಾಕ್ ಮಾಡಿ ಇಟ್ಟಾರ ಅವನ್ನೆಲ್ಲ ಇಲ್ಲಿ.
ಪವಾರ್ ಅಕ್ಕಾರ ಕುಂಡ್ರಿ ಕುಂಡ್ರಿ.
ಹಾ, ನಾಳೆ ಕೊಡೇನು ಸುಮ್ಮನೆ ಬೇಡ.
ಇಪ್ಪತ್ತೈದು ಸಾವಿರದ ಒಂದು.
ಪೃಥ್ವಿರಾಜ್ ಅನ್ನೋರು ನೋಡ್ರಿ, ಇಪ್ಪತ್ತೈದು ಸಾವಿರದ ಒಂದ್ ರೂಪಾಯಿ ಒಂದನೇ ಸಾರಿ, ಇಪ್ಪತ್ತೈದು ಸಾವಿರದ ಒಂದ್ ರೂಪಾಯಿ ಎರಡನೇ ಸಾರಿ. ಮುತ್ತಣ್ಣ ಇನ್ನೊಂದ್ ಕೈ ನೋಡು ಗೌಡ್ರ, ಹಂಗ ಮಾಡ್ಬಿಡ್ರಿ ಪಾಪ.
ಯಾಕೆ ಗೊತ್ತಮ್ಮ ಶಾರುಖ್ ಗಪ್ಪ ಇದೆ.
ನಮ್ ಹುಡ್ರು ಕಮಿಟಿ ಹುಡ್ರು ಓಡಾಡಿ ಮಾಡಿರ್ತಾವ, ಒಟ್ಟು ಆಸರಕೈತವ್ರಿಗೆ. ಇಪ್ಪತ್ತೈದು ಸಾವಿರದ ಒಂದ್ ರೂಪಾಯಿ ಮೂರನೇ ಸಾರಿ ಬರ್ಲಿ ಜೋರ ಚಪ್ಪಾಳೆ ನಮ್ಮ ಪೃಥ್ವಿರಾಜ್ ಪೂಜಾರ್ ಅವರಿಗೆ. ಸರ್ ನೆಕ್ಸ್ಟ್ ಏ ಅಲ್ಲಿ ಪೃಥ್ವಿಣ್ಣ ಮುಂದೆ ಬರ್ರಿ, ಇಲ್ಲಿ ಬರ್ರಿ.
ಬೆಳ್ಳಿ ಪೌಚ್ ರೀ, ಬೆಳ್ಳಿ ಪೌಚ್. ಮುತ್ತಣ್ಣವ್ರ ಮುಂದೆ ಬರ್ಬೇಕು.
ಪೌಚ್ ಅಂದ್ರೆ ಏನ್ ಸರ?
ಪೌಚ್ ಇಲ್ಲಿ ಇರ್ತದ, ಪೌಚ್ ಹಾಕೋತಾರ
ಬ್ರಾಸ್ಲೆಟ್ ರೀ ಸರ್.
ಎಲ್ಲಿ ಪೌಚ್ ಅಂತಾರ ಇವ್ರು.
ನಮ್ಮ ಪೌಚ್ ಅಂದ್ರೆ ಮತ್ತೆ ಬೇರೆ ಹಾಕೋರು. ಆ ಬೆಳ್ಳಿ ಬ್ರಾಸ್ಲೆಟ್ ನೋಡ್ರಿ ಅಣ್ಣ, ಕಮಿಟಿ ಸವಾಲ್. Bracelet pouch pouch
ವೌಚರ್ ಬರ್ದಿತ್ತು.
ಸರ ಚೈನು, ಬೆಳ್ಳಿ ಚೈನ್ ಇಪ್ಪತ್ತೈದು ಸಾವಿರದ ಒಂದು ರೂಪಾಯಿ ಪೃಥ್ವಿರಾಜನ ಪೂಜಾರ್ ಅವರು. ಲೇಟ್
ಶಾಂತಯ್ಯ ಮುತ್ತಿನಮಠ್ ಹದಿನಾರು ಸಾವಿರದ ಐದುನೂರ ಐವತ್ತೈದು.
ಬ್ರಾಸ್ಲೆಟ್
ಬಸವರಾಜ್ ಅನಗುದೇವ್ರು ಹದಿನಾರು ಸಾವಿರ, ಹದಿನಾರು ಸಾವಿರ.
ಒಂದ್ರ ಕೇಳ್ರಿ.
ಶಾಂತಯ್ಯ ಮುತ್ತಿನಮಠ ಇಪ್ಪತ್ತು ಸಾವಿರ, ಇಪ್ಪತ್ತು ಸಾವಿರ. ಮುತ್ತಿನಮಠ ಅವರು ಇಪ್ಪತ್ತು ಸಾವಿರ,
ಮತ್ತೆ ಏ ಸ್ವಲ್ಪ ಲೈಟ್ ಡೌನ್ ಮಾಡಿ, ನನ್ ಕಣ್ಣಗಪ್ಪ ಕಾಲ. ಓಕೆ, ಕೇಳೋರಿದ್ರೆ ಕೇಳ್ರಿ ಅಣ್ಣ, ದಯವಿಟ್ಟು. ಮತ್ತೆ ಸಿಗೋದಿಲ್ರಿ, ಮತ್ತೆ ಮುಂದ್ ವರ್ಷ ಕಾಯ್ಬೇಕು ಇನ್ನೊಂದ್ ವರ್ಷ. ಅವ ಅಣ್ಣ ಬರ್ಲಿ ಅಲ್ಲಿ, ನಾ ಅಲ್ಲಿ ಬಂದು ಹಾಳ್ ಬಿಡ್ತೀರ ನೀವು ನಾನು.
ಇಪ್ಪತ್ತು ಸಾವಿರ ಮುತ್ತಿನಮಠ ಅವರು.
ತಡ್ರಿ ಸರ್. ಇಪ್ಪತ್ತೊಂದು ಸಾವಿರದ ಒಂದ್ ರೂಪಾಯಿ ದೋಸ್ತಿ ಸರ್ಕಾರ ದಾನಮಟ್ಟಿ ಅವರು. ಬ್ಯಾಂಕಿ ಬಬಲದೆ ಬ್ಯಾಂಕಿನಿ
ಸ್ವಲ್ಪ ದಾದಡಿತ ಬರ್ರಿ, ನೀವು ಹೆಸರು ಹೇಳಿ ಬರ್ರಿ. ದೋಸ್ತಿ ಸರ್ಕಾರ ಆತು, ಸರ್ಕಾರ ಹೆಸರು ಹೇಳ್ರಿ ಅಂದ್ರೆ ಗೊತ್ತಾಗತ್ತೆ. ಇಲ್ಲಿ ಬರ್ಕೋ ಹೊತ್ನ್ಯಾಗ ಕನ್ಫ್ಯೂಸ್ ಆಗತ್ತೆ.
ದಾದನಟ್ಟಿ ದೋಸ್ತಿ ಸರ್ಕಾರ ಅವರು ಇಪ್ಪತ್ತೊಂದು ಸಾವಿರ ರೂಪಾಯಿ ದಾದನಟ್ಟಿ ಹುಲಿಗಳು.
ದಯಮಾಡಿ ವೇದಿಕೆ ಮೇಲೆ ಬರ್ತಾಗ
ಏ ಬ್ಯಾಂಕ್ ಹಾ ಮಾವ ಅನಬೇಡ, ಏಯ್ ನನಗ ಮಾವ ಅಂದ್ರೆ ಮತ್ ಬೇರೆ ಯಾವಾರಕ್ಕ. ಇಪ್ಪತ್ತೊಂದು ಸಾವಿರದ ಒಂದ್ ರೂಪಾಯಿ ಒಂದೇ ಸಾರಿ ಬರ್ರಿ ಅಣ್ಣ.
ದೋಸ್ತಿ ಸರ್ಕಾರ ಬತ್ ನೋಡ್ರಿ, ಹುಲಿ ಹುಲಿ ಬತ್ ನೋಡ್ರಿ.
ದೋಸ್ತಿ ಸರ್ಕಾರ ನಮ್ಮ ದಾದನಟ್ಟಿ ಅವರು ಹುಲಿಗಳು ಇಪ್ಪತ್ತೊಂದು ಸಾವಿರ ನೋಡ್ರಿ ಅಣ್ಣ. ಒಂದು ಹಿರಿಯರು ಹೇಳ್ತಾರೆ ನಮ್ಮ ಕಡೆ, ನಮ್ಮ ಊರು ಸವಾಲ್ ನಮ್ಮ ಊರಾಗ ಆಗ್ಬೇಕತ್ತ, ನಮ್ಮ ಊರು ಸೀಮೆ ದಾಟಿ ಹೋಗ್ಬಾರ್ದ.
ಅವ್ರ ಹೆಸರು ಮುಪ್ಪಣ್ಣ ಯಾದವಾಡ.
ಎಷ್ಟು ಮಂದಿ ಇದ್ರಿ ಕೇಳ್ರಿ, ಎಲ್ಲದಕ್ಕೂ ಗೌಡ್ರನ್ ಸಿಗಿಸ್ಬೇಡ್ರಿ ಭಯ್ಯ, ಅವ್ರ ಪರಿಸ್ಥಿತಿ ನನಗ ಅರ್ಥ ಆಕೈತಿ.
ದೋಸ್ತಿ ಸರ್ಕಾರ ಮುಪ್ಪಣ್ಣ ಯಾದವಾಡ ನೋಡ್ರಿ ಅವ್ರು. ಮುಪ್ಪಣ್ಣ ಯಾದವಾಡ,
ಮುತನ ಚವಾರ್ ಬಂದಿಲ್ಲ.
ಮುಪ್ಪಣ್ಣ ಯಾದವಾಡ ಅವರು ದೋಸ್ತಿ ಸರ್ಕಾರ ಹೆಸರು.
ದಾದನಟ್ಟಿ ಅವರು ಇಪ್ಪತ್ತೊಂದು ಸಾವಿರದ ಒಂದ್ ರೂಪಾಯಿ ಒಂದೇ ಸಾರಿ. ಬೆಳ್ಳಿ ಬ್ರಾಸ್ಲೆಟ್ ರೀ ಅಣ್ಣ ಇಪ್ಪತ್ತೊಂದು ಸಾವಿರದ ಒಂದ್ ರೂಪಾಯಿ ಎರಡನೇ ಸಾರಿ. ಕೇಳೋರಿದ್ರಿ ಕೇಳ್ರಿ. ಹಾ ತಡಿ ಅಣ್ಣ, ನಾನು ಇದಕ್ಕೂ ಕರೆಸ್ಯಾರ ಅವ್ರು ಸಪ್ರೇಟ್ ಇಪ್ಪತ್ತೈದು ಸಾವಿರ ಕೊಟ್ರೆ ಸವಾಲಿಗೆ ಅತ್ತನ ನಂಗ. ತಡ್ರಿ ನಿಮ್ಮ ಊರಿಗೆ ಮುಂದೆ ಕರೆಸಿರಿ ಸವಾಲ್ ಮಾಡಿ ಬರೇ ಇನ್ನು ಚೊಕ್ ಸವಾಲಿನ್ನ ಆಡೋದು ಬಿಡುದಿನ್ನ. ಇಪ್ಪತ್ತೈದು ಸಾವಿರದ ಒಂದ್ ರೂಪಾಯಿ ದೋಸ್ತಿ ಸರ್ಕಾರ ದಾದನಟ್ಟಿ ಅವರು ಎರಡನೇ ಸಾರಿ ಇಪ್ಪತ್ತೊಂದು ಸಾವಿರ. ಹಾ ಕೇಳ್ರಿ, ಟ್ವೆಂಟಿ ಒನ್ ಅದಿಲ್ ಕಾಕ. ಹ್ಞೂ ಮತ್ ನಾನು ಅನ್ನ ಅಂದ್ಯ. ಇಂಗ್ಲೀಷ್ನಾಗ ಹೇಳಿದ್ರು ಅಂತಾನ, ಕನ್ನಡದ ನೋಡಿದ್ರೆ ತಪ್ಪತ್ತಲ್ಲ. ಇಪ್ಪತ್ತೊಂದು ಸಾವಿರದ ಒಂದು ರೂಪಾಯಿ ದೋಸ್ತಿ ಸರ್ಕಾರ ದಾದನಟ್ಟಿ ಅವರು ಮೂರನೇ ಸಾರಿ ಬರ್ಲಿ ಜೋರ ಚಪ್ಪಾಳೆ ನಮ್ಮ ದೋಸ್ತಿ ಸರ್ಕಾರಕ್ಕೆ. ಬಾ ಕಾಕ,
ಸರ್ ಅವ್ರ ಹತ್ರ ಮುಂದ್ ಬಂದ ನಂಬರ್ ಕೊಡ್ಬೇಕ್ರಿ, ಫೋನ್ ನಂಬರ್ ಕೊಡ್ರಿ.
ಇಲ್ಲ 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 ಇಲ್ಲ
ದಯಮಾಡಿ ಮ್ಯಾಗ್ ಬರ್ರಿ, ವೇದಿಕೆ ಮೇಲೆ ಎಲ್ಲ ಕ್ಲಾಪ್ಸ್ ಹಾಕ್ಬೇಕು ಅವ್ರು. ಮ್ಯಾಗ್ ಬರ್ರಿ, ಇತ್ತ ಮ್ಯಾಗ್ ಬರ್ರಿ, ಸ್ವಲ್ಪ ಬರ್ರಿ, ಇತ್ತ ಹಾದಿ ಬಿಡ್ರಿ ಅವ್ರಿಗೆ.
ನೋಡ್ರಣ್ಣ, ದಾದನಟ್ಟಿ ಹುಲಿಗಳು ಇವತ್ತು ನಮ್ಮ ಲೋಕಾಪುರದೊಳಗ ದಾದನಟ್ಟಿ ದೋಸ್ತಿ ಸರ್ಕಾರ ದಾದನಟ್ಟಿ.
ಮ್ಯಾಗ್ ಬರ್ರಿ, ಅವ್ರ ಫೋನ್ ನಂಬರ್ ಒಳಗೆ ಬರ್ರಿ, ಫೋನ್ ನಂಬರ್ ಬರ್ಕೊ.
ಬರ್ರಿ ಮ್ಯಾಗ ಬರ್ರಿ.
ಹಾ, ಯಾದಿ ಮ್ಯಾಗ ಶಾದಿ ಹಾಡೋಣ ಸರ. ಮುಂದಲ್ ಬರ್ರಿ ನೀವು, ಅವ್ರು ಬರ್ಕೋತಾರ, ಕಮಿಟಿಯವ್ರು ಬರ್ಕೋತಾರ, ನೀವು ಬರ್ರಿ.
ಬೆಳ್ಳಿ ಉಂಗ್ರಿ, ಬೆಳ್ಳಿ ಉಂಗುರ,
ಬೆಳ್ಳಿ ಉಂಗ್ರ ನೋಡ್ರಿ, ಯಾರು ಈಗ ಲಿಸ್ಟ್ನೇ ಮದುವೆ ಲಿಸ್ಟ್ನಾಗ ಅದಿರ ತಗೋಬಹುದು.
ಬೆಳ್ಳಿ ಉಂಗುರ.
ರಿಂಗ್ ಚೇಂಜ್ ಮಾಡೋರು, ಕನಸ್ ಕಂಡರ್ ಆತ್. ಇನ್ನೊಂದು ಲಾಸ್ಟ್ ಮುಗಿತಾನ.
ಸಿದ್ದು ವಾಲಿ ಶಂಕರ್ ಐದ್ ಸಾವಿರದ ಒಂದು. ಸಿದ್ದು ವಾಲಿ ಅವ್ರು ಐದ್ ಸಾವಿರದ ಒಂದು. ಐದ್ ಸಾವಿರದ ಐದ್ನೂರ ಒಂದೇನ್ರಿ
ಏ ಸಮಾಧಾನ ಇರ್ರಿ,
ವಾಲಿಯವ್ರನ್ರಿ?
ಹೇಳ್ರಣ್ಣ. ತ- ಅಣ್ಣ ಒಬ್ರು ಮಾತಾಡ್ರಿ, ತಡ್ರಿ, ಸಮಾಧಾನ.
ಯಾರ್ರಿ?
ಶಾರುಖ್ ಬೈ ಆರ್ ಸಾವಿರದ ಒಂದ. ಅಲ್ಲಿ ನೋಡ, ಏ ಬಳ್ಳ ಮಾಡ್ಯಾನ ಸೋಮ್ಯರೋ ಮಾಮಿಗೆ, ಮತ್ತೆ ನೀ ಡೈರೆಕ್ಟ್ ಅಲ್ಲಿಗೆ ಓದಿ. ಪಾಪ ದುಡ್ಕೋತಾನ ಜೀವ.
ಕಿಂಗ್ ಬಾಯ್ ಸರ್, ಕಿಂಗ್ ಬಾಯ್ ಏಳು ಸಾವಿರದ ಒಂದು.
ಹಾ ಶಾರುಖ್ ಭಾಯ್
ಬೆಳ್ಳಿ ಇದ್ರಿ ಉಂಗುರ, ಬೆಳ್ಳಿ ಉಂಗುರ, ಬೆಳ್ಳಿ ಉಂಗುರ.
ಗರ್ಗುಚತ ಕ್ಯಾ? ಬೆಳ್ಳಿ ಉಂಗ್ರ ಐತ್ ನೋಡ್ರಿ, ಗಣಪಂದ ಬೆಳ್ಳಿ ಉಂಗ್ರ.
ಹೊಸಕೋಟೆ ಅವರು ಕಿಂಗ್ ಬಾಯ್ ಹೊಸಕೋಟಿ ಏಳು ಸಾವಿರದ ಒಂದು.
ನಮ್ಮ ಹೋಗಾರ್ ಬ್ರದರ್ ಅವರು
ಅಕ್ಷಯ್ ನರ್ಸಾಪುರ ಏಳು ಸಾವಿರದ ಐದ್ನೂರ ಒಂದು.
ಎಂಟು ಸಾವಿರದ ಒಂದು ಹೋಗಾರ್ ಬ್ರದರ್ಸ್.
ಕ್ಲಾಪ್ಸ್ ಹಾಕ್ರಿ, ಕ್ಲಾಪ್ಸ್ ಹಾಕ್ರಿ. ಸೌರಭ್ ಘೋರ್ಪಡೆ ಎಂಟು ಸಾವಿರದ ಎಂಟುನೂರ ಎಂಬತ್ತೆಂಟು.
ಹಾ ಕೇಳ್ರಿ. ಏ
ಹತ್ತು ಸಾವಿರ ಹುಗಾರರು, ಹತ್ತು ಸಾವಿರ ಹುಗಾರ್,
ಏ ಹೋಲ್ ಬಿಡ್ರಣ್ಣ ಪಾಪ. ಹತ್ತು ಸಾವಿರದ ಒಂದ ಶಾರುಖ್ ಭಾಯ್, ಇನ್ನೊಂದ್ ಚಾನ್ಸ್ ನೋಡ, ಬಸ್ ಸ್ಟ್ಯಾಂಡ್ನಾಗ ಹೋಗಿ ಹಾಕಿ ಅಂತ ಕೈಯಾಗ.
ಹುಗಾರ್. ಅಲ್ಲಿ ಯಾರು ಹನ್ನೊಂದು ಸಾವಿರ ಯಾರು? ಹನ್ನೊಂದು ಸಾವಿರ ಯಾರು ಅವ್ರು? ಯಾರು ಹನ್ನೊಂದು ಐವತ್ತರಲ್ಲಿ? ಕಿಂಗ್ ಬಾಯ್ ಹೊಸಕೋಟಿ, ಕಿಂಗ್ ಬಾಯ್ ಹೊಸಕೋಟಿ ಹನ್ನೊಂದು ಸಾವಿರ.
ಹನ್ನೊಂದ್ ಸಾವಿರದ ನೀವು ಕೇಳು ಅಣ್ಣ, ಹಿಂಗ್ಯಾಕ ಉಂಗ್ರ
ಹನ್ನೆರಡು ಸಾವಿರ ಹುಗಾರರು, ಹನ್ನೆರಡು ಸಾವಿರ,
ಅಲ್ಲೋ ಬ್ಯಾಡ ಅಂದ್ರು. ಏ ಎಬಸ್ ಕಾಕನ, ಏ ಯಾಕೋ ಅಣ್ಣ ಮಕ್ಕೊಂದೇಲ?
ಹನ್ನೆರಡು ಸಾವಿರ ಹುಗಾರರು, ಹನ್ನೆರಡು ಸಾವಿರ, ಹನ್ನೆರಡು ಸಾವಿರ ಹುಗಾರರು, ಹನ್ನೆರಡು ಸಾವಿರ ಹುಗಾರರು.
ಹಲೋ
ಸಾವಿರದ ಒಂದೂರು
ಅಕ್ಷಯ್ ನರ್ಸಾಪುರ್ ಹನ್ನೆರಡು ಸಾವಿರ ಐದ್ನೂರ ಒಂದು.
ಹದಿಮೂರು ಹದಿಮೂರು ಸಾವಿರದ ಒಂದೂರು ವಿಠಲ್ ಗೌಡ್ರು.
ವಿಠಲ್ ಗೌಡ್ರು ಹದಿಮೂರು ಸಾವಿರದ ಒಂದ್ ರೂಪಾಯಿ. ಹಾ ಲಘು ಲಘು ಕೇಳ್ರಿ, ನಾ ನಮಗೂ ಟೈಮ್ ಇಲ್ಲ, ನಾಳೆ ಮತ್ತೆ ಬೆಳಿಗ್ಗೆ ಪ್ರೋಗ್ರಾಮ್ ಅದ ನಮ್ಮ, ನಮಗೂ ಅವಕಾಶ ಕೊಡ್ರಿ ಲಘುನ. ಹೆಸರು ಹೇಳ್ರಿ ನಾ. ಕಿಂಗ್ ಬಾಯ್ಸ್ ಹೊಸಕೋಟೆ ಅವರು ಹದಿಮೂರು ಸಾವಿರದ ಐದು ನೂರ ಒಂದ್ ರೂಪಾಯಿ. ಬೆಂಕಿ ಕೇಳ್ರಿ, ಕೇಳೋರಿದ್ರಿ ಕೇಳ್ರಿ. ಮುತ್ತಣ್ಣರ ಗೌಡ್ರ ಅಜ್ಜಾರ್ ಅಜ್ಜಾರ್ ಮನೆಗೆ ಅದ. ಹಾ ಬಂದ್ರ ಹೋಗಾರ್ ಬ್ರದರ್ಸ್ ಕೇಳ್ರಿ. ಸಿಂಹಾದ್ರಿ ಸಿಂಹ ಒಂದಕ್ಕ ಗಪ್ಪ ಆದ್ರಲ್ಲ.
ಪುಟಿ ಭಾಯ್ ಏಕ್ ಬಾರ್ ಬೋಲ್ ಬೇಲೆ ಭಾಯ್ ಆನ್ಸರ ನೋಡು ಉಂಗ್ರ ಬೆಳ್ಳಿದ
ಯಾರು ಸರ್? ವಿಠಲ್ ಗೌಡ್ರು ಹದಿನಾರು ಸಾವಿರದ ಒಂದು.
ಸರ.
ಹದಿನಾರು ಸಾವಿರ ಹದಿನಾಲ್ಕು ಸಾವಿರದ ಒಂದು, ಹದಿನಾಲ್ಕು ಸಾವಿರದ ಒಂದು. ವಿಠಲ್ ಗೌಡ್ರು ಹೆಸರು ಊರಿ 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 ಯಾವ್ರಿ?
ಅಲ್ಲ, ನೀವು ನೀವು ಮನೆಗೆ ಹೋಗ್ಕಿರಿ, ನನ್ ತೊಂದ ಒಳಗ್ ಕುಂದಿರ್ಸಿದ್ರಿ ಎಂಬಲ್ಲ.
ಬಡಗುರ್ಕಿ. ವಿಠಲ್ ಗೌಡ್ರು ಹದಿನಾಲ್ಕು ಸಾವಿರದ ಒಂದು, ಹದಿನಾಲ್ಕು ಸಾವಿರದ ಒಂದು.
ನಿನ್ ಹಿಂಗಾಗೈತ್ರಿ ಮುರಾಳಗ ಹೆಸರು ಅವ್ರದ್ದು ಹೇಳ್ದಾರೆ ಬೇರೆ, ಅವ್ ಮನೆಗೆ ಹೋಗ್ಬಿಟ್ರು.
ವಿಠಲ್ ಗೌಡ್ರು ಬಡಗುರ್ಕಿ ಅವರು.
ನಮ್ಮ ಹೋಗಾರ್ ಬ್ರದರ್ ಹದಿನೈದು ಸಾವಿರದ ಒಂದ್ ರೂಪಾಯಿ.
ಗೌರೀಶ್ ಅಲ್ರಿ,
ನಾವು ಹೋಗಾರ್ ಬ್ರದರ್ ಹತ್ತೀರಿ ಅವ್ರಿಗೆ.
ಗೌರೀಶ್ ಹೂಗಾರವರು ಹದಿನೈದು ಸಾವಿರದ ಒಂದು. ಏಕ್ ವಾರ್, ದೋನ್ ವಾರ್, ಅಡಿಚ್ ವಾರ್,
ಹದಿನೈದು ಸಾವಿರದ ಒಂದ್ ರೂಪಾಯಿ ನಮ್ಮ ಹೋಗಾರ್ ಬ್ರದರ್ ಅವರು ಬರ್ಲಿ. ಮೂರನೇ ಸಾರಿ ಜೋರ ಚಪ್ಪಾಳೆ. ಯಾರ್ ಚಪ್ಪಾಳೆ ಹೊಡೆದಿಲ್ಲ ನಿಮ್ಮ ನಿಮ್ಮ ಮನೆದೇವ್ರ ಆನೆ. ಯಾರ ಲವರ್ ಮ್ಯಾಗ ಆಣೆ ಬೇಡಣ್ಣ, ಮನೆದೇವ್ರ ಆಣೆ.
ತೀನ್ ವಾರ್. ಹಾ, ಇನ್ನ ಗುಂಡ್ಗಡಿಗೆ ನೋಡ್ರಿ, ಬೆಳ್ಳಿ ಗುಂಡ್ಗಡಿಗೆ ರಾಕೇಶ್ ಗಂಗನವ್ರು ಐದ್ ಸಾವಿರದ ಐದ್ನೂರ ಐವತ್ತೈದು, ಐದ್ ಸಾವಿರದ ಐದ್ನೂರ ಐವತ್ತೈದು.
ಬೆಳ್ಳಿ ಗುಣಗಡಿಗೆ ಇಂಪಾರ್ಟೆಂಟ್ ಇದ, ಇದ್ರ ಬಗ್ಗೆ ಮಹತ್ವ ಬಹಳ ಅದ. ಈಗೆಲ್ಲ ಇಲ್ಲ ಲಿಂಗದ ಕಾಯಿಗಳು.
ವಿನಾಯಕ್ ಉದ್ಪುಡಿ ಹತ್ತು ಸಾವಿರದ ಒಂದು. ಪವನ್ ಪಾಟೀಲ್ ಹದಿನೈದು ಸಾವಿರದ ಒಂದು, ಹದಿನೈದು ಸಾವಿರದ ಒಂದು,
ಪವನ್ ಪಾಟೀಲ್ ಅವರು
ಹದಿನೈದು ಸಾವಿರದ ಒಂದು. ಇಲ್ಲಿ ಪವನ್ ಪಾಟೀಲ್ ಅವರು ಒಳ್ಳೆಯ ಉತ್ಸಾಹಿ, ಈ ಮಹಾಗಣಪತಿಯ ಬಹಳ ಶ್ರಮಜೀವಿ.
ಸರ್ ಬರಬರಿ ಹೇಳ್ರಿ. ಪವನ್ ಪಾಟೀಲ್ ಅವ್ರು ನೀವು ಲಿಂಗ ತೋರಿ, ನೀವು ನಮ್ಮ ಸಂಘದ ಓ ಬ್ಯಾಂಕಿ.
ಲೋಕೇಶ್ ದೋಸ್ತಿ ಸರ್ಕಾರ ಹದಿನಾರು ಸಾವಿರದ ಒಂದು, ಹದಿನಾರು ಸಾವಿರದ ಒಂದು. ದೋಸ್ತಿ ಸರ್ಕಾರ ಹದಿನಾರು ಸಾವಿರದ ಒಂದು.
ಹದಿನೇಳು ಸಾವಿರದ ಒಂದು ನಮ್ಮ ಪಾಟೀಲ್ ಸರ್.
ಅವ್ರದ್ದಾಗೈತ್ರಿ, ಅವ್ರದಿಲ್ರಿ, ಅವ್ರಕ್ಕಿಂತ ಅಲ್ಲಿ ಅದಾರ ದೋಸ್ತಿ ಸರ್ಕಾರ ಹದಿನಾರು ಸಾವಿರದ ಒಂದ್ರಿ.
ಎಷ್ಟಾಗೈತಿ? ಎಟ್ರಿ ಅದು? ಹದಿನೇಳು ಸಾವಿರದ ಒಂದ್ರಿ ಹೆಸರ ಪವನ್ ಪಾಟೀಲ್ ರೀ.
ಶ್ರೀಶೈಲ್ ಪಾಟೀಲ್ ಇಪ್ಪತ್ತು ಸಾವಿರದ ಒಂದು. ಕ್ಲಾಪ್ ಸಾಕ್ರಿ ಎಲ್ಲರೂ.
ಬರ್ಲಿ ಜೋರ ಚಪ್ಪಾಳೆ.
ಗಣೇಶ್ ಗಣೇಶ್ ಗಣಪತಿ ಬಪ್ಪ ಪುಂಡಿ ಪಲ್ಲೆ ಯಾಕೋ ಯಪ್ಪ.
ಜೈ ಗಣೇಶ್ ಮೋರ್ಯ. ಓಕೆ,
ಶ್ರೀಶೈಲ್ ಪಾಟೀಲ್
ಇಪ್ಪತ್ ಸಾವಿರ
ಏಕ್ ವಾರ್ ದೋನ್ ವಾರ್
ಮೂರನೇ ಸಾರಿ ನಮ್ಮ ಗುರುಗಳು ಬರ್ಲಿ ಜೋರ ಚಪ್ಪಾಳೆ. ಅಣ್ಣ ಹೆಸರು ಬರ್ಕೋರಿ ಫಸ್ಟ್ ಪೈಲ ಲಿಖೋ.
ಬರ್ಕೊಂಡ್ಬಿಡ್ರಿ ಸರ್.
ಹಾ ಸರ, ಪವನ್ ಪಾಟೀಲ್ ರೇ. ಯಾರಾದ್ರ ಬರ್ರಿ, ಒಟ್ಟು ಮುಗಿಸಿರಿ. ಓಕೆ, ಈಗ ಒಂದು ಗೀತೆ ಇರುತ್ತಾ, ತದನಂತರದಲ್ಲಿ ಇನ್ನೊಂದು ಎರಡು ಎಷ್ಟು ಸೌಂಡ್.